ಅಪ್ರಾಪ್ತ ಬಾಲಕರಿಗೆ ಬೈಕ್ ಚಾಲನೆಗೆ ಅವಕಾಶ ಮಾಡಿಕೊಟ್ರೆ ಏನಾಗುತ್ತೆ ಅನ್ನೋದಕ್ಕೆ ಇಲ್ಲೊಂದಿದೆ ನೋಡಿ ಒಂದು ಉದಾಹರಣೆ. Shivamoggaದಲ್ಲಿ ಅಪ್ರಾಪ್ತ ಬಾಲಕನೊಬ್ಬ ಫೆಬ್ರವರಿ 24ರಂದು ಬೈಕ್ ಚಾಲನೆ ಮಾಡ್ತಾ ಇದ್ದ. ಶಿವಮೊಗ್ಗ ಪೊಲೀಸರು ವಾಹನ ತಪಾಸಣೆ ಮಾಡುವ ಸಂದರ್ಭದಲ್ಲಿ ಈ ಬಾಲಕ ಪೊಲೀಸರ ಕೈಗೆ ಸಿಕ್ಕಾಕೊಂಡಿದ್ದಾನೆ. ಪರಿಶೀಲನೆ ಮಾಡಿದಾಗ ಬಾಲಕ ಅಪ್ರಾಪ್ತನಾಗಿದ್ದು ಯಾವುದೇ ರೀತಿಯ ಅಧಿಕೃತ ದಾಖಲೆಗಳು ಅಂದರೆ ವಾಹನ ಚಾಲನೆಗೆ ಆತನ ಬಳಿ ಇದ್ದಿಲ್ಲ. ನಂತರ ಈ ಬಾಲಕ ಚಲಾಯಿಸಿದಂಥ ಯಮಹ ಮೊಪೆಡ್ ಅನ್ನ, ಯಮಹ ಬೈಕ್ ಅನ್ನು ವಶಪಡಿಸಿಕೊಂಡಿದ್ದಾರೆ. ನಂತರ ಸಂಚಾರಿ ನಿಯಮ ಉಲ್ಲಂಘನೆ ಸಂಬಂಧ ಶಿವಮೊಗ್ಗ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆಮೇಲೆ ಪೊಲೀಸರು ಬೈಕ್ ಮಾಲೀಕರ ಮೇಲೆ ನ್ಯಾಯಾಲಯಕ್ಕೆ ದೋಷಾರೋಪಣೆ ಪಟ್ಟಿ ಸಲ್ಲಿಸಿದ್ದಾರೆ. ಈ ಸಂಬಂಧ ಪ್ರಕರಣದ ವಿಚಾರಣೆ ನಡೆಸಿದ ಶಿವಮೊಗ್ಗದ ಎಸಿಜೆ ಮತ್ತು ಜೆಎಂಎಫ್ಸಿ ನ್ಯಾಯಾಲಯ ಬೈಕ್ ಮಾಲೀಕನಿಗೆ ಬರೋಬ್ಬರಿ 25,000 ರೂಪಾಯಿ ದಂಡ ವಿಧಿಸಿದೆ. ಸಾರ್ವಜನಿಕರು ಇನ್ನಾದರೂ ಸಹ ಅಪ್ರಾಪ್ತ ಬಾಲಕರಿಗೆ ಬೈಕ್ ನೀಡುವ ಮುನ್ನ ಎಚ್ಚರಿಕೆ ವಹಿಸಬೇಕಾಗಿದೆ. ವಾಹನ ಚಾಲನೆ ಪರವಾನಗಿ ಪಡಿಬೇಕು ಅಂತಂದ್ರೆ ಯಾವುದೇ ವ್ಯಕ್ತಿಗೆ 18 ವರ್ಷ ಆಗಿರಬೇಕು. ಆದರೆ 18 ವರ್ಷಕ್ಕಿಂತ ಮುಂಚೆನೆ, ಒಂದು ವರ್ಷ ಮುಂಚೆನೆ LLR ಅಂತ ಏನು ಹೇಳ್ತಾರೆ, ಕಲಿಕಾ ಪರವಾನಗಿ, ಅದನ್ನು ಪಡಿಬಹುದು. ಆದರೆ ಚಾಲನಾ ಪರವಾನಗಿ ಪಡಿಲಿಕ್ಕೆ 18 ವರ್ಷ ಆಗಲೇಬೇಕು. 18 ವರ್ಷ ಆಗದೇ ಇದ್ರೆ ಅಂತಹ ವ್ಯಕ್ತಿ ಯಾವ ವಾಹನವನ್ನ ಚಾಲನೆ ಮಾಡ್ತಾ ಇರ್ತಾನೋ ಆ ವಾಹನ ಯಾರಿಗೆ ಸೇರಿರುತ್ತೋ ಅವರು ದಂಡವನ್ನು ಕಟ್ಟಬೇಕಾಗತ್ತೆ.
ಅಪ್ರಾಪ್ತ ಯುವಕರಿಗೆ ಅಥವಾ ಯುವತಿಗೆ ತಮ್ಮ ಬೈಕನ್ನು ಕಾರನ್ನು ಚಾಲನೆ ಮಾಡಲಿಕ್ಕೆ ಕೊಟ್ಟರೆ ಸರಿಸುಮಾರು 25,000 ದಂಡ ಬೀಳುತ್ತೆ. ಶಿವಮೊಗ್ಗದ ACJ ಮತ್ತು JMFC ನ್ಯಾಯಾಲಯ ಇಂಥ ಒಂದು ಪ್ರಕರಣದಲ್ಲಿ ಅಪ್ರಾಪ್ತನಿಗೆ ತನ್ನ ಬೈಕನ್ನ ಚಾಲನೆ ಮಾಡಲು ಕೊಟ್ಟಂತ ಆ ಬೈಕ್ನ ಮಾಲೀಕನಿಗೆ 25,000 ರೂಪಾಯಿ ದಂಡ ವಿಧಿಸಿದೆ. ಇನ್ನಾದರೂ ಸಾರ್ವಜನಿಕರು ಅಪ್ರಾಪ್ತರಿಗೆ ವಾಹನವನ್ನ, ಬೈಕ್ ಆಗಿರ್ಬೋದು ಕಾರ್ ಆಗಿರ್ಬೋದು, ಅದನ್ನ ಕೊಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ.